ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಇನ್ನೊಬ್ಬರಿಗೆ ವಿಶೇಷಚೇತನರಿಗೆ ತಿಳಿದುಕೊಳ್ಳುವಂಥ ಸಂದರ್ಭ ಬಂದರೆ ತಾವು ಸಹಿತ ವಿಚಾರಗಳನ್ನು ಹಂಚ್ಕೊಳ್ಳಿ. ನಮ್ಮಲ್ಲಿ ಬರ್ತಕ್ಕಂಥ ವರದಿಗಳ ವಿಡಿಯೋಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ಬ ವಿಶೇಷಚೇತನರಿಗೆ ನಮ್ಮ ಚಾನಲ್ದಿಂದ ಬಂದಂಥ ವರದಿಗಳನ್ನು ಅವರಿಗೆ ತಿಳಿ ಹೇಳಿ, ಉಪಯುಕ್ತ ಮಾಹಿತಿಗಳನ್ನು ಅವರಿಗೆ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಅಂಥೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ ಬಂಧುಗಳೇ. ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿ ವಿವಿಧ ಬೇಡಿಕೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಯಾರು ಈ ಮನವಿ ಪತ್ರ ಸಲ್ಲಿಸಿದ್ದಾರೆ ಅಂತಕ್ಕಂಥ ತಿಳಿದುಕೊಳ್ಳಬೇಕಾದ್ರೆ, ಕರ್ನಾಟಕ ರಾಜ್ಯ ವಿಕಲಚೇತನರ RPD task force Koppal ವತಿಯಿಂದ, ಕೊಪ್ಪಳ ಜಿಲ್ಲೆಯ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ವಿಕಲಚೇತನರ ವಿವಿಧ ರೀತಿಯ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಮನವಿ ಪತ್ರದಲ್ಲಿ ಏನೇನು ಬೇಡಿಕೆ ಇಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸೋಣ. ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವಿಕಲಚೇತನರ ಕುಂದುಕೊರತೆಗಳ ಬಗ್ಗೆ ಸಭೆ ಹಮ್ಮಿಕೊಳ್ಳಲಾಗಿದೆ. ಅಂದರೆ ಈ ಸಭೆಗಳನ್ನು ಹಮ್ಮಿಕೊಳ್ಳಬೇಕು ಅಂತಕ್ಕಂಥ ವಿಚಾರ ಅವರು ಇಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ 5% ಮೀಸಲಾತಿ ಅನುದಾನವನ್ನು ವೈಯಕ್ತಿಕವಾಗಿ ಬಳಕೆ ಮಾಡಲು ಅನುಕೂಲ ಮಾಡಿಕೊಡುವ ಬಗ್ಗೆ ಈಗ ನಾವು ಈ ಒಂದು ವಿಚಾರವಾಗಿ ಮ್ಯಾಗಿನ ಮೇಲೆ ತಿಳಿಸಲಾದ ಒಂದನೇದೇನಾದರೂ ತಾಲೂಕು ಮಟ್ಟದ ಸಭೆಗಳಾಗಬೇಕು, ಕುಂದುಕೊರತೆಗಳ ಸಭೆ ಆಗಬೇಕು ಅಂತಕ್ಕಂಥ ವಿಚಾರ ನಾವು ವರದಿ ಮಾಡಿ ತಿಳಿಸಿದ್ದೆವು. ಜೊತೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ 5% ಅನುದಾನ ಇದು ಬಳಕೆ ಆಗ್ತಕ್ಕಂಥ ಅನಾನುಕೂಲಗಳನ್ನು ಇಲ್ಲಿ ಅವರು ಸರ್ಕಾರ ಗಮನಕ್ಕೆ ತರತಕ್ಕಂಥ ವಿಚಾರ ಹೇಳಿ ಬಳಕೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಇಲ್ಲಿ ವೈಯಕ್ತಿಕವಾಗಿ ಬಳಕೆ ಮಾಡೋಕ್ಕೆ ಬರಲ್ಲ ಅನ್ನೋ ವಿಚಾರ ಆ ಆದೇಶದಲ್ಲಿರೋದ್ರಿಂದ ಅದರ ಬಗ್ಗೆ ಇಲ್ಲೊಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮತ್ತು ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವಿಕಲಚೇತನರು ಮತ್ತು ಚುನಾಯಿತ ಪ್ರತಿನಿಧಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳಬೇಕು. ಇದು ಬಹಳ ಮಹತ್ವವಾದ ಬೇಡಿಕೆ ಇದೆ. ಯಾಕೆ ಹೇಳ್ತೀನಿ ಅಂದರೆ, ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಎಲ್ಲರೂ ಹಮ್ಮಿಕೊಳ್ತಾರೆ, ಅದೇನು ತೊಂದರೆ ಇಲ್ಲ. ಬಟ್ ತೊಂದರೆ ಆಗಿರೋದೇನೆಂದರೆ ಅಲ್ಲಿ ಬರೀ ವಿಕಲಚೇತನ ಇರ್ತಾರೆ ಮತ್ತು ಸಂಬಂಧಪಟ್ಟ ಪಂಚಾಯಿತಿ PDOಗಳೇ ಇರಲ್ಲ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಹಾಜರಿರಲ್ಲ ಮತ್ತು ಆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನಪ್ರತಿನಿಧಿಗಳು ಸಹಿತ ಅಲ್ಲಿ ಹಾಜರಿರಬೇಕು. ಜೊತೆಗೆ ಅಲ್ಲಿ ಪಂಚಾಯಿತಿಯಲ್ಲಿ ಲೆವೆಲ್ ಬರ್ತಕ್ಕಂಥ ಇಲಾಖೆ ಅಧಿಕಾರಿಗಳು ಸಹಿತ ಅಲ್ಲಿ ಇರಬೇಕು ಅನ್ನೋ ವಿಚಾರ ಇಲ್ಲಿ ಅವರು ತಿಳಿಸಿದ್ದಾರೆ. ಮತ್ತು ನಾಲ್ಕನೇದಾಗಿ ಶಾಸಕರು, ಸಂಸದರು ಅವರಿಗೇನು ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ 21 ಥರ ವಿಕಲಚೇತನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅನುದಾನವನ್ನು ಬಳಕೆ ಮಾಡಲು ಕ್ರಮ ಕೈಗೊಳ್ಳುವುದರ ಬಗ್ಗೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳೋದೇನೆಂದರೆ, ಶಾಸಕರು ಸಂಸದರಿಗೆ ಇರ್ತಕ್ಕಂಥ ಅನುದಾನದ ಬಗ್ಗೆ ನಾವು ಈಗಾಗಲೇ ಸುಮಾರು ವರದಿಗಳಲ್ಲಿ ಹೇಳಿದ್ದೇವೆ. ಅಂದರೆ ಅವರಿಗೆ ಪ್ರದೇಶ ಅಭಿವೃದ್ಧಿ ಅನುದಾನ ಬಳಕೆಯಲ್ಲಿ ಅಭಿವೃದ್ಧಿ ಅನುದಾನ ಇರ್ತದಲ್ಲ, ಇದು ಜಿಲ್ಲಾಧಿಕಾರಿಗಳ ಅಡಿಯಲ್ಲಿರ್ತದೆ. ಜಿಲ್ಲಾಧಿಕಾರಿಗಳ ಅಡಿಯಲ್ಲಿದ್ದಾಗ ಅದನ್ನು ಬಳಕೆ ಮಾಡ್ತಕ್ಕಂಥ ಶಾಸಕರು ಅದನ್ನು ಸದುಪಯೋಗ ಮಾಡಿ ವಿಶೇಷ ಚೇತನರಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ದೈಹಿಕ ಅಂಗವಿಕಲರಿಗೆ ಬರೀ ಪೆಟ್ರೋಲ್ ಗಾಡಿ ಕೊಟ್ಟು ಕೈ ತೊಳ್ಕೊತಾರೆ, ಅದು ಆಗಬಾರ್ದು ಅನ್ನೋ ವಿಚಾರ ಇಲ್ಲಿ ಅವರು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, 21 ರೀತಿಯ ವಿಕಲಚೇತನರಿಗೂ ಸಹಿತ ಈ ಒಂದು ಅನುದಾನ ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು ಮತ್ತು 21 ವಿಧದ ವಿಶೇಷ ಚೇತನರಿಗೂ ಸಹಿತ ಶಾಸಕರ ಅನುದಾನ, ಸಂಸದರ ಅನುದಾನ, ರಾಜ್ಯಸಭೆಯ ಸದಸ್ಯರ ಅನುದಾನ, MLCಗಳ ಅನುದಾನ, ವಿಧಾನ ಪರಿಷತ್ ಸದಸ್ಯರ ಅನುದಾನ, ಹೀಗೆ 10 ಹಲವಾರು ಜನಪ್ರತಿನಿಧಿಗಳ ಅನುದಾನ ಇದೆ. ಅವೆಲ್ಲ ಬಳಕೆ ಆಗುವಂಥ ಸಂದರ್ಭದಲ್ಲಿ 21 ರೀತಿಯ ವಿಕಲಚೇತನರಿಗೆ ಸದ್ಬಳಕೆ ಆಗಬೇಕನ್ನೋ ವಿಚಾರ ಹೇಳಿ, ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವಿಕಲಚೇತನರ RPD task force ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಮತಿ ಸಿದ್ಧಲಿಂಗಮ್ಮ ಹಾಲ್ಗುಂಡಿ, ಆಮೇಲೆ ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ಯಾಮಿದಾಬಿ ಮಿಟ್ಲುಕೊಡ ಹಾಗೂ ಪದಾಧಿಕಾರಿಗಳಾದಂಥ ವೀರೇಶ್ ಹಾಲ್ಗುಂಡಿಯವರು, ಜೊತೆಗೆ ಮಲ್ಲಿಕಾರ್ಜುನ ಪೂಜಾರಿ ಹಾಗೂ ಶಿವಲಿಂಗಮ್ಮ ಹಲಗಿ ಮತ್ತು ಮಂಜುನಾಥ ಮಂತ್ರಿ ಮತ್ತು ವೀರಯ್ಯ ಹಿರೇಮಠ್, ನಿಂಗಪ್ಪ ಕುರಿ, ಭರಮಪ್ಪ ಗುತ್ತೂರು, ಹನುಮಂತ ವೆಂಕಟಗಿರಿ, ಹೀಗೆ ಈ RPD task force ಪದಾಧಿಕಾರಿಗಳು ಸಹಿತ ಈ ಒಂದು ಮನವಿ ಪತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹಾಜರಿದ್ದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ರೀತಿ ಹಲವಾರು ಬೇಡಿಕೆಗಳನ್ನು ಇಟ್ಟು ಸುಮಾರು ಸಂಘಟಕರು ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವನ್ನು ಕಾರ್ಯರೂಪಕ್ಕೆ ಬರಬೇಕಾದ್ರೆ ನಾವು ಈ ಅರ್ಜಿಯನ್ನು ಕೊಟ್ಟಾದ ತಕ್ಷಣ ಅದನ್ನು ಫಾಲೋ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಇದೇ ರೀತಿ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಅದನ್ನು ನಾವು ಹಿಂಬಾಲಿಸಬೇಕು. ಅದರ ಬಗ್ಗೆ ನಾವು ಆಗಾಗ ಮೆಲುಕು ಹಾಕಬೇಕು. ಇಲ್ಲದಿದ್ದರೆ ಅಧಿಕಾರಿಗಳು ಆ ಮನವಿ ಪತ್ರವನ್ನು ಎಲ್ಲೋ ಇಟ್ಬಿಟ್ಟು ಮರೆತು ಬಿಡ್ತಾರೆ. ಅದಕ್ಕಾಗಿ ತಾವು ಅದನ್ನು ಫಾಲೋ ಅಪ್ ಮಾಡಬೇಕು, ಅದನ್ನು ಗಮನಿಸ್ಬೇಕು ಅಂತ ಹೇಳ್ತಾ ಈ ಒಂದು ವರದಿಯನ್ನು ವೀರೇಶ್ ಹಾಲ್ಗುಂಡಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ, ಧನ್ಯವಾದಗಳು.